ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿದ್ಯೆ ರೆಡಿಯಾಗಿ ಬಂದಿದ ತಕ್ಷಣ ಚಿತ್ರ ನಾಟಕ ಮಾಡಿಕೊಂಡು ವಿದ್ಯೆ ಎಷ್ಟು ಚಂದ ಕಾಣ್ತಾ ಇದೆಯಾ ಅಂದಾಗ ತುಂಬ thanks ಚಿತ್ರಕ್ಕ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ವಿನಂತಿ ಮತ್ತು ಅವರವ್ವ ಇಬ್ಬರು ಕೂಡ ಬಂದಿದ ತಕ್ಷಣ ಅತ್ತೆ ಅಂತ ಕರೀತಾಳೆ. ವಿನಂತಿ ಕಳಸ ಎಲ್ಲ ಕಾರಲ್ಲಿ ಇಟ್ಟಿದ್ಯಾ ತಾನೆ ಅಂದಿದ ತಕ್ಷಣ ಈ ಕಡೆ ಚಿತ್ರ ಕೂಡ ವಿದ್ಯಾ ನಾನು ನಿನ್ಗೆ ಹೇಳಿದ್ದೆ ಅಲ್ವಾ, ಅದನ್ನೆಲ್ಲ ಕಾರಲ್ಲಿ ಇಟ್ಟಿದೀಯಾ ತಾನೆ ಅಂತ ಚಿತ್ರ ಕೇಳ್ತಾಳೆ. ಹೌದು ಚಿತ್ರಕ್ಕ ಎಲ್ಲದನ್ನೂ ಇಟ್ಟಿದ್ದೀನಿ ಅಂದಿದ ತಕ್ಷಣ ಈ ಕಡೆ ಚಿತ್ರ ಅವ್ರ ಅಮ್ಮ ಮತ್ತೆ ಸುಭಾಷಗೆ ಸಿಗ್ನಲ್ ಮಾಡಿ ನಗ್ತಾ ಇರ್ತಾಳೆ. ಆವಾಗ ವಿನಂತಿ ಅಮ್ಮ ಮನಸ್ಸಲ್ಲಿ ಏನೋ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಆಡ್ತಾರೆ ಅಲ್ವಾ, ಆ ರೀತಿ ಮಾಡ್ತಾ ಇದ್ದಾಳೆ. ಏನೋ ಮಗಗೆ ಒಳ್ಳೆ ಸಂಬಂಧ ಸಿಗ್ತಾ ಇದೆ ಅಂತ ಜಾಸ್ತಿ ಮರಿತಾ ಇದ್ದಾಳೆ ಅಂತ ಈಶ್ವರಿ ಬಗ್ಗೆ ಮನಸ್ಸಲ್ಲಿ ಬೈಕೊಳ್ತಾ ಇರ್ಬೇಕಾದ್ರೆ, ಹೌದು ಕಣೆ, ನನ್ನ ಅದೃಷ್ಟದಿಂದ ನನ್ನ ಮಗಗೆ ಇವತ್ತು ಒಳ್ಳೇದಾಗ್ತಾ ಇದೆ, ಆದರೆ ನಿನ್ನಿದ್ದ ನಿನ್ನ ಮಗಳಿಗೆ ಏನಾಗಿದೆ, ಹೀಗೆ ಒಳ್ಳೆ ಟೈಮ್ ಬರುತ್ತೆ ಅಂತ ಕಾದ್ಕೊಂಡು ಕೂತಿರು, ಆವಾಗ ನಿನ್ನ ಮಗಳಿಗೆ ಯಾವುದಾದ್ರೂ ಗತಿ ಇಲ್ದವನ್ನ ತಂದು ಕಟ್ತಾರೆ, ಆವಾಗ ಗೊತ್ತಾಗುತ್ತೆ ಅಂತ ಈಶ್ವರಿ ಹೇಳ್ದಾಗ, ನೋಡ್ತಾ ಇರೋ ಅದಕ್ಕೆ ನನಗೂ ಕೂಡ ಒಳ್ಳೆ ಟೈಮ್ ಬಂದೇ ಬರುತ್ತೆ, ಆವಾಗ ಇವಳೇನು ಅಂತ ಉತ್ತರ ಕೊಡ್ತೀನಿ ಅಂತ ಮನಸ್ಸಲ್ಲಿ ಇಬ್ಬರು ಕೂಡ ಬೈಕೊಳ್ತಾ ಇರ್ತಾರೆ. ಅದಕ್ಕೆ ಈ ಸೀರೆ ನಿಮಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ನಾಟಕ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ನೀನು ಹಾಕಿರೋ ಚಿನ್ನದ ಸರನೂ ಕೂಡ ತುಂಬ ಚೆನ್ನಾಗಿದೆ ಅಂತ ಇಲ್ಲಿ ವಿನಂತಿ ಅಮ್ಮಗೆ ಈಶ್ವರಿ ಕೂಡ ಹೇಳ್ತಾಳೆ. ಅದೇ ಟೈಮ್ಗೆ ಮೌನ ಕೂಡ ರೆಡಿಯಾಗಿ ಬಂದಿದ ತಕ್ಷಣ ವಿದ್ಯಾ ಎಲ್ಲದೂ ಕೂಡ ಕರೆಕ್ಟಾಗಿ ಇಟ್ಕೊಂಡಿದ್ದೀರಲ್ವಾ ಅಂತ ಕೇಳ್ತಾಳೆ. ಹೌದದ್ಕೆ ಎಲ್ಲ ಇಟ್ಕೊಂಡಿದ್ದೀವಿ ಅಂದಾಗ, ಹೌದು ಭದ್ರ ಎಲ್ಲಿ ರೆಡಿಯಾಗಿದ್ದಾನ ಅಂತ ಈಶ್ವರಿ ಕೇಳ್ತಾಳೆ.
ಅವರು
ಮಾವ ಜೊತೆ ಬರ್ತಾ ಇದ್ದಾರೆ ಅಂದಿದ ತಕ್ಷಣ ಅಲ್ಲಿಗೆ ಶಿವರಾಮೇಗೌಡ ಎಲ್ಲರೂ ಕೂಡ ಬರ್ತಾರೆ. ಬಂದಿದ ತಕ್ಷಣ ಸುಭಾಷ ತುಂಬ ಚೆನ್ನಾಗಿ ಕಾಣ್ತಾ ಇದೀಯ ಅಂತ ಹೇಳ್ತಾರೆ. ಹೌದು ಅಜ್ಜಮ್ಮ ಎಲ್ಲಿ, ಅಜ್ಜಮ್ಮನ ಹೋಗಿ ನಾನು ಕರ್ಕೊಂಡು ಬರ್ತೀನಿ ಅಂತ ಭದ್ರ ಹೇಳ್ದಾಗ, ನನ್ನನ್ನು ಯಾರು ಕರ್ಕೊಂಡು ಬರೋದು ಬೇಡ, ನಾನು ಬಂದಿದ್ದೀನಿ ಅಂತ ಅಜ್ಜಮ್ಮ ಕೂಡ ಹೇಳ್ತಾರೆ.
ನೋಡು
ಶಿವರಾಮ ಇವಾಗ ಗಳಿಗೆ ತುಂಬ ಚೆನ್ನಾಗಿದೆ, ಎಲ್ಲರೂ ಹೊರಟ್ಬಿಡಿ ಅಂತ ಅಜ್ಜಮ್ಮ ಹೇಳಿದ ತಕ್ಷಣ ಮನೆಯವರೆಲ್ಲರೂ ಬರ್ತಾ ಇರಬೇಕಾದ್ರೆ ಚಂಪಾ ಕೂಡ ಎದುರಿಗೆ ಬರ್ತಾಳೆ. ಆವಾಗ ಸುಭಾಷ ತುಂಬಾನೇ ಗಾಬರಿ ಆಗ್ಬಿಟ್ಟು, ಅಯ್ಯೋ ಇವಳು ಯಾಕಪ್ಪ ತಿರ್ಗಾ ಬಂದಿದ್ದಾಳೆ ಅಂತ ಅನ್ಕೊಳ್ತಾನೆ. ಅದು ನಿಮ್ಮ ಬಟ್ಟೆಯಲ್ಲಿ ದುಡ್ಡು ಸಿಕ್ಕಿತ್ತು, ಅದನ್ನು ಕೊಡಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದಾಗ, ಅಯ್ಯೋ ಅಷ್ಟೇ ತಾನೇ, ಅದನ್ನು ಆಮೇಲೆ ಕೊಟ್ಟರೆ ಆಗ್ತಾ ಇತ್ತು, ಇವಾಗ ಯಾಕೆ ತಗೊಂಡು ಬರೋಕ್ಕೋದೆ, ಸರಿ ಕೊಡು, ಹೇಗಿದ್ರು ಬಂದಿದ್ಯಾ ಅಂತ ಹೇಳ್ಬಿಟ್ಟು ಸುಭಾಷ ದುಡ್ಡನ್ನ ಇಸ್ಕೊಳ್ತಾನೆ. ಆವಾಗ ಗೌಡ್ರು ಕೂಡ ಚಂಪಾ ನಾವು ಬರೋ ತನಕನೂ ಕೂಡ ನೀನು ಮನೆ ಕಡೆ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳಿದಾಗ, ಸರಿ ಆಯಿತು ಗೌಡ್ರೆ ಅಂತ ಹೇಳ್ತಾಳೆ. ಎಲ್ಲರೂ ಕೂಡ ಅಲ್ಲಿದ್ದ ಹೊರಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಚೆಲುವ ರತ್ನ ಎಲ್ಲರೂ ಕೂಡ ರೆಡಿಯಾಗಿಬಿಟ್ಟು ಇಲ್ಲಿ engagement ಹಾಲ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ. ಇವಾಗ ಗೌಡ್ರಿಗೆ ಇಷ್ಟೆಲ್ಲ ಒಳ್ಳೇದಾಗ್ತಾ ಇರೋದು ಯಾಕೆ ಗೊತ್ತಾ, ನನ್ನ ಮಗಳು ಕಾಲ್ಗುಣದಿದ್ದ ಅವಳು ಅಷ್ಟು ಅದೃಷ್ಟ ದೇವತೆ ಅಂತ ಚೆಲುವ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಗೌಡ್ರು ಯಾವಾಗಲೂ ಕೂಡ ಜನಸೇವೆ ಅಂತ ಹೋರಾಡ್ತಾರೆ, ಜನರಿಗೋಸ್ಕರ ಸಹಾಯ ಮಾಡ್ತಾರೆ, ಅದಕ್ಕೆ ಅವರಿಗೆ ಎಮ್ ಎಲ್ ಎ ಟಿಕೆಟ್ ಸಿಗ್ತಾ ಇರೋದು ಅಂದಿದ ತಕ್ಷಣ, ಆದರೂ ಕೂಡ ನನ್ನ ಮಗಳು ಕಾಲ್ಗುಣನೇ ಮುಖ್ಯ ಅಲ್ವಾ ಅಂತ ಹೇಳಿ ನಗ್ತಾ ಇರ್ತಾನೆ. ಅಲ್ಲಿಗೆ ಶಿವರಾಮೇಗೌಡ, ಭದ್ರ, ವಿದ್ಯೆ ಎಲ್ಲರೂ ಕೂಡ ಬರ್ತಾರೆ. ಬಂದಿದ ತಕ್ಷಣ ಗೌಡ್ರಿಗೆ ಜೈ ಅಂತ ಹೇಳ್ಬಿಟ್ಟು ಚೆಲುವ ಹೂವಿನ ಹಾರ ಎಲ್ಲ ಹಾಕಿ welcome ಮಾಡ್ತಾನೆ. ಅಯ್ಯೋ ಬೀಗ್ರೆ, ನಾವಿಲ್ಲಿಗೆ ಮುಂಚೆ ಬಂದು ನಿಮ್ಮನ್ನ welcome ಮಾಡಬೇಕು, ಅಂಥದ್ರಲ್ಲಿ ನೀವೇ welcome ಮಾಡ್ತಾ ಇದ್ದೀರಾ ಅಂತ ಗೌಡ್ರು ಹೇಳಿದ ತಕ್ಷಣ ಏನು ಮಾತಾಡ್ತಾ ಇದ್ದೀರಾ ನೀವು ಮತ್ತು ಅಳಿಯಂದ್ರು ಇಬ್ಬರು ಕೂಡ ಫೋನ್ ಮಾಡಿ ಕರೆದಿದ್ದೀರಾ, ನಾವು ಬರಲೇಬೇಕು ಅಲ್ವಾ, ಅದಕ್ಕೆ ನಿಮಗಿಂತ ಮುಂಚೆನೇ ಬಂದು ನಿಮಗೋಸ್ಕರ ಕಾಯ್ತಾ ಇದ್ವಿ ಅಂತ ಚೆಲುವ ಹೇಳಿದ ತಕ್ಷಣ ನೀವೆಲ್ಲರೂ ಬಂದಿದ್ದು ತುಂಬಾ ಖುಷಿ ಆಯಿತು ಅಂತ ನಂದ ಹೇಳ್ತಾನೆ. ಏನಪ್ಪ ಇಷ್ಟಕ್ಕೊಂದು engagement ಪಾರ್ಟಿ ದೊಡ್ಡದಾಗಿದೆ ಅಂತ ಈ ಕಡೆ ಬೀಗ್ರ ಹತ್ರ ಮಾತಾಡಿದ ತಕ್ಷಣ ಏನು ಮಾತಾಡ್ತಾ ಇದ್ದೀರಾ ಗೌಡ್ರೆ, ಇದು ಬರೀ ನನ್ನ ಮಗಳು engagement ಪಾರ್ಟಿ ಅಲ್ಲ, ಇವತ್ತು ನೀವು ಎಮ್ ಎಲ್ ಎ ಟಿಕೆಟ್ನ ತಗೊಳ್ತಾ ಇದ್ದೀರಾ, ಹೈ ಕಮಾಂಡೇ ಖುದ್ದಾಗಿ ಇಲ್ಲಿಗೆ ಬರ್ತಾ ಇದೆ, ಅವ್ರು ಬರ್ತಾ ಇದ್ದಾರೆ ಅಂದಮೇಲೆ ಇಷ್ಟೆಲ್ಲ ಅರೇಂಜ್ಮೆಂಟು ಇರಲೇಬೇಕು ಅಲ್ವಾ ಅಂದಿದ ತಕ್ಷಣ ಸರಿ ಆಯಿತು ಬನ್ನಿ ಒಳಗಡೆ ಟೈಮ್ ಆಗುತ್ತೆ ಅಂತ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ವಿದ್ಯಾ ಕೂಡ ಅವ್ರ ಅಮ್ಮ ಸರು ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಕೂರಿಸ್ತಾ ಇರಬೇಕಾದ್ರೆ ಸರು ಕೂಡ ಅಕ್ಕ ನಿನ್ನ ಹತ್ರ ಮಾತಾಡಬೇಕು ಕಣೆ ಅಂತ ಹೇಳ್ತಾಳೆ. ಏನೇ ಇವತ್ತು ಫುಲ್ ಮಿಂಚಿಂಗ್ ಅಂತ ಹೇಳಿದ ತಕ್ಷಣ ಹೋಗೇ ಸರು ಅಂತ ವಿದ್ಯೆ ಹೇಳ್ತಾ ಇರಬೇಕಾದ್ರೆ ಯಾರೋ ಬೀಗರು ಬರ್ತಾರೆ, ಅವ್ರನ್ನ ಮಾತಾಡಿಸ್ಬೇಕು ಅಂತ ವಿದ್ಯಾ ಹೋಗ್ತಾಳೆ. ಅಕ್ಕ ನಿನ್ನ ಹತ್ರ ಮಾತಾಡಬೇಕು ಕಣೆ ಅಂದಿದ ತಕ್ಷಣ ಹಾಂ ಹೇಳು ಸರು ಅಂತ ಹೇಳ್ಬಿಟ್ಟು ಮತ್ತೆ ಯಾರೋ ಬಂದರು ಅಂತ welcome ಮಾಡೋಕ್ಕೆ ಹೋಗ್ತಾಳೆ. ಅಲ್ಲ ಮುಂಚೆ ಆಗಿದ್ರೆ ಬರೀ ಅಮ್ಮನ ಸೀರೆನ ಹಿಡ್ಕೊಂಡು ಓಡಾಡ್ತಾ ಇದ್ಲು ಅತ್ತೆ, ಇವತ್ತು ನೋಡ್ದ ನಾವು ಬಂದ್ರೂ ಕೂಡ ಐದು ನಿಮಿಷ ಟೈಮ್ ಕೊಟ್ಟು ನಮ್ಮ ಜೊತೆ ಮಾತಾಡ್ತಾ ಇಲ್ಲ, ಮನೆ ಸೊಸೆಯಾಗಿ ಎಷ್ಟು ನಿಭಾಯಿಸ್ತಾ ಇದ್ದಾಳೆ ಅಂತ ರತ್ನ ಹೇಳಿದ ತಕ್ಷಣ ಅದು ಹಾಗೆ ಕಣೆ ರತ್ನ, ಒಂದ್ಸತಿ ತಾಳಿ ಕೊರಳಿಗೆ ಬಿದ್ದಿದ ತಕ್ಷಣ ಮನೆ ಜವಾಬ್ದಾರಿ ಅನ್ನೋದು ತಾನಾಗೆ ಬರುತ್ತೆ. ನಮ್ಮ ವಿದ್ಯೆನೂ ಕೂಡ ಎಲ್ಲದನ್ನೂ ತಿಳ್ಕೊಂಡು ನೋಡು ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾಳೆ, ಅವಳನ್ನ ನೋಡೋಕೆ ಖುಷಿಯಾಗುತ್ತೆ ಅಂತ ಅವ್ರ ಅಜ್ಜಿ ಮತ್ತು ಅಮ್ಮ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ ಸುಭಾಷ ಕೂಡ ರೆಡಿಯಾಗಿದ್ದ ತಕ್ಷಣ ಈಶ್ವರಿ ಚಿತ್ರ ಇಬ್ಬರು ಕೂಡ ಬರ್ತಾರೆ. ಸುಭಾಷ ಎಲ್ಲೋ ಇದೆಯಾ ಅಂದಿದ ತಕ್ಷಣ ಸುಭಾಷ ರೆಡಿಯಾಗಿರೋದನ್ನ ನೋಡ್ಬಿಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಹೇಳ್ಬಿಟ್ಟು ದೃಷ್ಟಿನೂ ಕೂಡ ಇಡ್ತಾಳೆ.
ನಿಜ.
ನೋಡೋ ಸುಭಾಷ, ಹೇಗಾದ್ರೂ ಮಾಡಿ ಈ ಮದುವೆ ಒಂದು ಆಗಬೇಕು, ಇದು ಆಯಿತು ಅಂತ ಇಟ್ಕೋ, ನಮ್ಮ ಅರ್ಧ ಗುರಿ ಮುಟ್ಟಿದಾಗೆ ಅಂತ ಹೇಳ್ದಾಗ ಏನವ್ವ ಮಾತಾಡ್ತಾ ಇದೆಯಾ, ಇನ್ನು ಅರ್ಧ ಗುರಿ ಯಾವಾಗ ಮುಟ್ಟೋದು ಅಂತ ಚಿತ್ರ ಕೇಳ್ತಾಳೆ. ಮೊದಲು ನನ್ನ ಮಗ ಮದುವೆ ಆಗಬೇಕು, ಅವನು ರಾಜನ ಪಟ್ಟಕ್ಕೆ ಬರಬೇಕು, ಆವಾಗಲೇ ನಮ್ಮ ಗುರಿ ಸಾಧಿಸೋಕೆ ಆಗೋದು ಅಂದಿದ ತಕ್ಷಣ ಹೌದು ಕಣೋ ಸುಭಾಷ, ಮದುವೆ ಆಗಿದ ತಕ್ಷಣ ಇನ್ಮೇಲೆ ನೀನು ರಾಜ್ಕುಮಾರ, ಅಷ್ಟು ಆಸ್ತಿಗೆ ನೀನೊಬ್ಬನೇ ಒಡೆಯ, ಆ ಭದ್ರ ನಿನ್ನ ಮುಂದೆ ಏನೂ ಅಲ್ಲ ಅಂತೇಳಿ ಚಿತ್ರ ನಗ್ತಾ ಇರಬೇಕಾದ್ರೆ ಸರಿ ಚಿತ್ರ ನಾವು ಇಲ್ಲೇ ನಿಂತ್ಕೊಂಡ್ರೆ ಕೆಲಸ ಆಗೋದಿಲ್ಲ ಬಾ ಅಂತ ಕರೀತಾಳೆ. ಅದೇ ಟೈಮ್ಗೆ ಈ ಕಡೆ ನಂದ ಕೂಡ ಬೀಗ್ರ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಅಣ್ಣ ತುಂಬ ಸಿಂಪಲ್ ಆಗಿ ಮಾಡೋಣ ಅಂತ ಹೇಳಿದ್ದ, ನೀವ್ಯಾಕೆ ಇಷ್ಟೊಂದು ಅರೇಂಜ್ ಮಾಡಿದ್ರಿ ಅಂತ ಹೇಳಿದಾಗ ಅಯ್ಯೋ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ಬೀಗ್ತಿ ಅಮ್ಮ ಅಂತ ಹೇಳ್ತಾರೆ. ಆವಾಗ ನಂದಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲಿಗೆ ಈ ಕಡೆ ಈಶ್ವರಿ ಕೂಡ ಬಂದ್ಬಿಟ್ಟು ಅಯ್ಯೋ ರೀ ನೀವು ಇಲ್ಲಿದ್ದೀರಾ ಅಂತ ಮಾತಾಡ್ತಾಳೆ. ಹೌದು ರೀ, ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ನಾನೇ, ನನ್ನ ಮಗನ engagement ಅಂದರೆ ಇಷ್ಟಾದರೂ ಇರಬೇಕು ಅಲ್ವಾ ಅಂತ ಹೇಳಿದಾಗ ಈ ಕಡೆ ಬೀಗರು ಕೂಡ ಹೌದು ಮಾವಯ್ಯನವರು ತುಂಬಾ ಬ್ಯುಸಿಯಾಗಿರ್ತಾರೆ, ಏನೇ ವಿಚಾರ ಇದ್ದರೂ ನನ್ನ ಹತ್ರನೇ ಮಾತಾಡಿ ಅಂತ ಬೀಗ್ತಿ ಅಮ್ಮ ನಂಬರ್ ಕೊಟ್ಟಿದ್ರು, ಹಾಗಾಗಿ ಅವ್ರು ಹೇಳಿರೋ ಥರನೇ ಅರೇಂಜ್ ಮಾಡಿದ್ದೀನಿ ಅಂದಿದ ತಕ್ಷಣ ಈ ಕಡೆ ಬೀಗರು ಕೂಡ ಅಲ್ಲಿದ್ದ ಹೋಗ್ಬಿಡ್ತಾರೆ. ನಂದ ಕೋಪ ಮಾಡಿಕೊಂಡು ಈಶ್ವರಿ ನೀನು ತುಂಬ ಅದ್ಮೀರ್ತಾ ಇದೆಯಾ, ಇದನ್ನೆಲ್ಲ ಮಾಡೋಕ್ಕೆ ಯಾರೇ ಹೇಳಿದ್ದು, ಅಣ್ಣ ತುಂಬ ಸಿಂಪಲ್ಲಾಗಿ ಇರಲಿ ಅಂತ ಹೇಳಿದ್ರು ತಾನೆ ಅಂದಾಗ ಇದು ನನ್ನ ಮಗಂದು engagement, ನನಗೆ ಹೇಗೆ ಇಷ್ಟ ಬೇಕೋ ಹಾಗೆ ಮಾಡಿಸ್ಕೊಳ್ತೀನಿ, ಅಲ್ಲ ಇವಾಗ ಏನಾಗಿದೆ ನಿಮ್ಗಂತೂ ಆಸೆ ಇಲ್ಲ, ನಾನು ಆಸೆ ಪಟ್ಟು ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂದಾಗ ಅದೇ ಟೈಮ್ಗೆ ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಬರ್ತಾರೆ. ಅಯ್ಯೋ ಚಿಕ್ಕಪ್ಪ ಚಿಕ್ಕಮ್ಮ, ನೀವಿಬ್ಬರು ಇಲ್ಲಿದ್ದೀರಾ, ಅಪ್ಪಯ್ಯ ಕರಿತಾ ಇದ್ದಾರೆ, ಬನ್ನಿ ತಾಂಬೂಲನ ಬದಲಾಯಿಸ್ಕೊಳ್ಳಿ ಅಂದಿದ ತಕ್ಷಣ ಏನಪ್ಪ ಮಾತಾಡ್ತಾ ಇದೀಯಾ, ಅದನ್ನ ನಾವು ಮಾಡೋದು ಬೇಡ, ಅಣ್ಣ ಮತ್ತೆ ಅದಕ್ಕೇನೆ ಮಾಡಲಿ, ಹೋಗಿ ಅವ್ರ ಹತ್ರ ಹೇಳಿ ಅಂದಿದ ತಕ್ಷಣ ಇವಾಗ ಅಪ್ಪಯ್ಯನೇ ಹೇಳಿ ಕಳಿಸಿರೋದು, ನೀನು ಮತ್ತೆ ಚಿಕ್ಕಮ್ಮ ಇಬ್ಬರು ಕೂಡ ಹೋಗ್ಬೇಕು ಅಂತ ಹೇಳಿದ ತಕ್ಷಣ ಅಯ್ಯೋ ಮಾ ಭಾವನೆ ಹೇಳಿದ್ದಾರೆ ತಾನೆ, ಅಂದಮೇಲೆ ನಾವೇ ಹೋಗಿ ತಗೋಬೇಕು, ನೀವು ಯಾಕೆ ಒತ್ತಾಯ ಮಾಡ್ತಾ ಇದ್ದೀರಾ ಅಂದಾಗ ಆಗಲ್ಲ ಭದ್ರ, ಇಲ್ಲಿ ಬಂದಿರೋರ್ನೆಲ್ಲ ಯಾರು ನೋಡ್ಕೊಳ್ತಾರೆ ಅಂತ ಕೇಳ್ತಾನೆ. ಅದನ್ನೆಲ್ಲ ನಾನು ಮತ್ತೆ ವಿದ್ಯೆ ನೋಡ್ಕೊಳ್ತೀವಿ, ನೀನು ನಡಿ ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಆವಾಗ ಈಶ್ವರಿಗಂತೂ ಅವ್ರ ಗಂಡನ ಮೇಲೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಈ ಕಡೆ ಸುಭಾಷ engagement ಆಗೋ ಹುಡುಗಿನೂ ಕೂಡ ಕಾಲ್ ಮಾಡಿ ಸುಭಾಷಗೆ ಏನು ರೂಮಲ್ಲಿ ಯಾರಾದರೂ ನಿನ್ನ ಕೈಕಾಲು ಕಟ್ಟಾಕಿದಾರ ಅಂತ ಕೇಳ್ತಾಳೆ. ಯಾಕಮ್ಮಿ ಆ ರೀತಿ ಮಾತಾಡ್ತಾ ಇದೀಯಾ ಅಂದಾಗ ಬಂದಾಗಿದ್ದ ಒಂದು ಫೋನ್ ಕೂಡ ಮಾಡಿಲ್ಲ, ಪಕ್ಕದಲ್ಲೇ ನನ್ನ ರೂಮ್ ಕೂಡ ಇರೋದು, ಬಂದ್ಬಿಟ್ಟು ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ನೋಡಿ ಹೇಳ್ಬೋದು ತಾನೆ ಅಂದಾಗ ಅಯ್ಯೋ ಆಗಲ್ಲ ಕಣಮ್ಮಿ, ನನಗೂ ನೋಡಬೇಕು ಅಂತ ಆಸೆ ಇರುತ್ತೆ, ಆದರೆ ದೊಡ್ಡವ್ರು ಯಾರಾದರೂ ನೋಡಿ ಮಾ ಏನಾದರೂ ಅಂತಾರೆ ಅಂತ ಭಯ ಅಷ್ಟೇ, ಈ ಶಾಸ್ತ್ರ ಸಂಪ್ರದಾಯ ಇರುತ್ತೆ ಅಲ್ವಾ ಅಂದಾಗ engagement ಆದಮೇಲೆ ನಾನು ನೀನು ಅರ್ಧ ಮದುವೆ ಆದಾಗೆ ಅಂದಮೇಲೆ ದೊಡ್ಡವರೆಲ್ಲ ಯಾಕೆ ಮಾತಾಡ್ತಾರೆ ಅಂತ ಕೇಳ್ತಾಳೆ. ಆಗಲ್ಲ ಕಣಮ್ಮಿ, ನಮ್ಮನೇಲಿ ಸ್ವಲ್ಪ ಸಂಪ್ರದಾಯನ ಜಾಸ್ತಿನೇ ಮಾಡ್ತೀವಿ ಅಂದಾಗ ಅದೆಲ್ಲ ನನ್ಗೆ ಗೊತ್ತಿಲ್ಲ, ನೀವಿವಾಗ ಬರಬೇಕು ಅಷ್ಟೇ ಅಂದಿದ ತಕ್ಷಣ ಸುಭಾಷ ನೀನು ಹೋಗಿಲ್ಲ ಅಂದರೆ ನಿನಗೇನೆ ಕಣ ಅವಮಾನ ಅಂತ ಹೇಳ್ಬಿಟ್ಟು ಆ ಹುಡುಗಿ ರೂಮ್ಗೆ ಬರ್ತಾನೆ. ಬಂದಿದ ತಕ್ಷಣ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳ್ತಾಳೆ. ದಂತದ ಗೊಂಬೆ ಥರ ತುಂಬ ಸುಂದರವಾಗಿದ್ದೀರಿ ಅಂದಿದ ತಕ್ಷಣ ಸರಿ ಆಯಿತು, ಒಂದು ಸೆಲ್ಫಿನ ತಗೊಳ್ಳೋಣ ಬನ್ನಿ ಅಂತ ಕರೀತಾಳೆ. ಸುಭಾಷ ದೂರ ನಿಂತಿರ್ಬೇಕಾದ್ರೆ ನಾನೇನು ನಿಮ್ಮನ್ನ ತಿನ್ನೋದಿಲ್ಲ, ಬಂದು ಹತ್ರದಲ್ಲಿ ಸೆಲ್ಫಿನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಫೋಟೋನ ತಗೊಳ್ತಾರೆ. ಇದನ್ನ ಇವಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅಂದಾಗ ಅಯ್ಯೋ ಇಷ್ಟೊಂದು ಅರ್ಜೆಂಟ್ ಏನಿದೆ ಅಂತ ಕೇಳ್ತಾನೆ. ಏನು ಮಾತಾಡ್ತಾ ಇದ್ದೀರಾ, ಇವತ್ತು ನಮ್ಮ engagement ಇವತ್ತೇ ಹಾಕಬೇಕು ಅಲ್ವಾ ಅಂದಾಗ ಅಲ್ಲಿ ಚಂಪಾಗೇನಾದರೂ ಸತ್ಯ ಗೊತ್ತಾದರೆ ಏನಾಗುತ್ತೋ ಅಂತ ನಾನು ಭಯದಲ್ಲಿದ್ದರೆ ಇವಳ್ದೊಂದು ಅಂತ ಬೈಕೊಳ್ತಾ ಇರ್ತಾನೆ. ಇನ್ನು engagement ಕೂಡ ಶುರುವಾಗುತ್ತೆ. ಇನ್ನೇನು ಹೂವಿನ ಹಾರ ಹಾಕಬೇಕು, ಚಂಪಾ ಕೂಡ ಅಲ್ಲಿಗೆ ಬರ್ತಾಳೆ.
ಸುಭಾಷ್.
fashion engagement ನ ನೋಡ್ಬಿಟ್ಟು ಚಂಪಾಗಂತೂ ಶಾಕ್ ಆಗುತ್ತೆ. ಅದೇ ಶಾಕಲ್ಲಿ ಅಳ್ತಾ ಇರಬೇಕಾದ್ರೆ ವಿದ್ಯಾ ಕೂಡ ನೋಡ್ಬಿಟ್ಟು ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾಳೆ. ಹಾಗಿದ್ರೆ ಸತ್ಯ ಹೇಳ್ತಾಳ ಅಂತ ನಾಳಿನ ಎಪಿಸೋಡಲ್ಲಿ ನೋಡಬೇಕು. Thank you so much everyone.